ನಾನು ಒಂದು ಬೇರೆ ಕಾರ್ಯಕ್ರಮದಲ್ಲಿ ಹೋಗ್ಬೇಕಾಗಿದೆ. ನನಗೆ ಇಲ್ಲಿ ನಿಲ್ಲಕ್ಕೂ ಟೈಮ್ ಇಲ್ಲ, ಬರೆದು ಕ್ಯಾನ್ಸಲ್ ಮಾಡಬೇಕು ಅಂದೆ. ಮುತ್ತಾನ ಒಂದು ಹತ್ತು ಸಲ ಫೋನ್ ಮಾಡಿದ. ಸ್ವಲ್ಪ ನೀವೆಲ್ಲ ಕುತ್ಕೊಂಡ್ಬಿಟ್ರಿ ಹೇಳ್ತಾರೆ ಅದೇ ಜಾಗದಾಗ ಚಂದ ಕುಂತ್ರೆ ಒಳ್ಳೇದು. ವೀರಭದ್ರೇಶ್ವರ ಮತ್ತು ಗುರುಶಾಂತಾರ್ಜನ ಪಾದಗಳಿಗೆ ನಮಸ್ಕರಿಸಿ ಇಂದಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಶೆಲೋಡಿ ಪೂಜ್ಯರ ಪಾದಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಈ ಸಭೆಯ ಅಧ್ಯಕ್ಷತೆ ವಹಿಸಿದಂಥ ನನಗೆ ಹಿರಿಯರು ಮಾರ್ಗದರ್ಶಕರಂತ ಶ್ರೀ ವಿ ಸಿ ಪಾಟೀಲ್ರವರೇ, ಸರ್ವೋತ್ತಮ ಪ್ರಶಸ್ತಿಯನ್ನು ಪಡೆದಂಥ ಹುಬ್ಬಳ್ಳಿ ಗ್ರಾಮೀಣ ತಹಸೀಲ್ದಾರ್ ಆದಂಥ ಶ್ರೀ ಜೆ ಬಿ ಮಜ್ಜಿಗೆಯವರೇ, ಮೊನ್ನೆ ತಾನೇ ನೂತನವಾಗಿ ರಾಜ್ಯ ಮಟ್ಟದ ಒಂದು ಅಧಿಕಾರಿಯಾಗಿ ನಿರ್ದೇಶಕರಾಗಿ ಅಧಿಕಾರವನ್ನು ಸ್ವೀಕರಿಸಿದಂಥ ಅಳಿಯ ಗಿರೀಶ್ ಎನ್ ಮರಡ್ಡಿಯವರೇ, ಉಮೇಶ್ ಶಿರೋಳ್ ಅವರೇ, ರೋಣದವರೇ, ಗಡದವರೇ, ನೀಲ್ಗಿಯವರೇ, ನಮ್ಮ ನದಾಫ್ ಅವರು, ನಾಗ್ತಾನವರು, ನಿಡಗುಂದಿಯವರು, ಕುಂಬಾರವರು, ಬಡಿಗೇರವರು, ಮಡಿವಾಡರು, ಬಸಪ್ಪ ತಳವಾರವರು, ಸಂಗಪ್ಪ ಪೂಜಾರವರು, ವಿಶೇಷವಾಗಿ ನೂತನವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಸಹೋದರಿ ಮಮತಾ ಬೇಗಂ ಯಾವಗಲ್ರವರೇ, ಕೊಪ್ಪ ಸರ್ ಈಗ ಮಾತಾಡಿದ್ರು, ಕುರುವತ್ತಿ ಮಠರು ಮಾತಾಡಿದರು, ಉಪಾಧ್ಯಕ್ಷ ಉಡ್ಚನ್ನವರು ಮತ್ತೆಲ್ಲ ಗೌರವಾನ್ವಿತ ಸರ್ವ ಸದಸ್ಯರಿದ್ದೀರಿ. ವೇಳೆ ಭಾಳ ಆಗಿದೆ, ನೀವು ಮುಂದೆ ಕಾರ್ಯಕ್ರಮ ವರ್ಷ ನಾನು ಒಂದು ಹದಿನೈದು ನಿಮಿಷ ಮಾತನಾಡಿ ಇಲ್ಲಿಂದ ನಿರ್ಗಮಿಸ್ತೇನೆ. ಇವತ್ತು ಶೆಲುಡಿಗೆ ಒಂದು ಹಬ್ಬದ ವಾತಾವರಣ ಆಗಿದೆ. ಇತಿಹಾಸವನ್ನು ನೋಡ್ಕೊಂಡು ಹೋಗ್ರಿ ನೀವು. ಶೆಲುಡಿಗೆ ತನ್ನದೇ ಆದಂಥ ಗೌರವ ಇದೆ. ಆ ಗೌರವವನ್ನು ಉಳಿಸ್ತಕ್ಕಂಥ ವ್ಯವಸ್ಥೆಯಲ್ಲಿ ಪಕ್ಷಾತೀತವಾಗಿ ಇಡೀ ಊರು ಬಂದಾಗ ಇವತ್ತು ಇಬ್ಬರಿಗೂ ಅಧಿಕಾರಿಗಳಿಗೆ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಕ್ಕೆ ಒಬ್ಬ ಶಾಸಕನಾಗಿ ತಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಜೆ ಪಿ ಮಜ್ಜಿಗೆ ಅವರು ಬದಾಮಿ ತಹಸೀಲ್ದಾರ್ ಆಗಿದ್ದರು. ಅದಕ್ಕೆ ಮೊದಲ ಇದಕ್ಕಿದ್ರು ನಮ್ಮ ಎಲ್ಲೇ ನಾನು ಶಿರಟ್ಟಿಗೆ ಅವ್ರದ್ದು ನಮ್ಮದು ಬಾಂಧವ್ಯ ಸ್ಟಾರ್ಟ್ ಆಗಿರೋದು ಅಲ್ಲಿ. ನಾನು ಹೆಂಡತಿ ಊರು ಶಿರಹಟ್ಟಿ ತಾಲೂಕು ಮಾಗಡಿ. ನಾನು ಸ್ವಲ್ಪ ಪದೇ ಪದೇ ಹೋಗಿದ್ದೆ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದರು. ಇವರು ರಿಶ್ಯೂ ಮಾಡಕ್ಕೆ ಬಂದಾಗ ನನಗೆ ಅವ್ರಿಗೆ ಪರಿಚಯ ಆಯಿತು. ಯಾಕೆ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತೀನಿ ಅಂದ್ರೆ, ನಾನು ಅವತ್ತಿದ್ದ ಇವತ್ತಿನವರೆಗೂ ಸೇಮ್ ಗೆಳೆತನ ಇಟ್ಕೊಂಡು ಬಂದಿದ್ದೆ. ಹುಬ್ಬಳ್ಳಿ ತಹಸೀಲ್ದಾರ್ ಆಗ್ಬೇಕಂದ್ರೆ ಎಂಥವ್ರು ಬರ್ತಿದ್ರು ಅಂತ ಹೇಳ್ತಾನೆ ಜರ. I A S officer professionals ಅಂಥ ದೊಡ್ಡ ದೊಡ್ಡವರು ಮಾತ್ರ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಬೆಂಗಳೂರು ಹಿಂಗೆ ಪೋಸ್ಟಿಂಗ್ ಕೊಡ್ತಿದ್ರು. ಮುಂದೆ ಜಗದೀಶ್ ಶೆಟ್ಟರ್ ಸಾಹೇಬರು ಮುಖ್ಯಮಂತ್ರಿ ಆದಮೇಲೆ ಅವ್ರ ಅಳಿಯನ ಮ ಅಲ್ಲಿ ತಹಸೀಲ್ದಾರ್ ಮಾಡಿದ್ರು, ಪ್ರಕಾಶ್ ನಾಶಿ ಅವರು.
ಆನಂತರ ನಾಸಿಯವ್ರನ್ನ ಬದಲಿ ಮಾಡ್ಬೇಕಂದ್ರೆ ಜಗದೀಶ್ ಶೆಟ್ಟರ್ ನನ್ ಕೂಡ ಜಗಳ, ಏನು ಮಾಡ್ಬೇಕು ಅಂತ ಹಂಗೆ ಚರ್ಚೆ ಮುಂದುವರ್ಕೊಂಬಂತು. ಇವ್ರ ಪೋಸ್ಟಿಂಗ್ ಚೇಂಜ್ ಆಗ್ಬಿಡ್ತು. ಮಾನ್ಯ ಮುಖ್ಯಮಂತ್ರಿಗಳು ನಾವು ಸೇರ್ಕೊಂಡು ಒಂದು ತೀರ್ಮಾನಕ್ಕೆ ಬಂದ್ವಿ, ಹುಬ್ಬಳ್ಳಿ ಗ್ರಾಮೀಣಕ್ಕೆ ಹಾಕಬೇಕು ಅಂತ. ಅಂಥ ದೊಡ್ಡ ಹುದ್ದೆಯ ಮೊದಲನೇ ಜವಾಬ್ದಾರಿ ಹುಬ್ಬಳ್ಳಿ ತಹಸೀಲ್ದಾರ್ ಆಗೋದಂದ್ರೆ ಅಷ್ಟು ಸರಳ ಕೆಲಸ ಅಲ್ಲ ಅನ್ನೋದು ನೆನಪು ಮಾಡಿಕೊಟ್ಟೆ. ಅಂಥ ಹುದ್ದೆಯನ್ನು ಅದು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡ್ತಕ್ಕಂಥದಕ್ಕೆ ಅವಕಾಶ ಮಾಡಿಕೊಟ್ಟೆ. ಆ ನಂತರದಲ್ಲಿ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಡೆದಂಥ ಒಂದು ಸಭೆಯಲ್ಲಿ ಮೂವತ್ತು ಮಂದಿ ರಾಜ್ಯದ ನೌಕರನ್ನ ಆಯ್ಕೆ ಮಾಡಿ ಯಾರು ಒಳ್ಳೆ ಸೇವೆಯನ್ನು ಮಾಡಿರ್ತಾರೆ ಅವರಿಗೆ ಸರ್ವೋತ್ತಮ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಸರ್ಕಾರದಲ್ಲಿ ಪ್ರಾರಂಭ ಆಯಿತು. ಆ ಪ್ರಶಸ್ತಿಗೆ ಭಾಜನರಾದವರು ಕಣ್ಣೂರಿನ ಮೊಮ್ಮಗ, ಸೆಲ್ ಸೆಲುಡಿ ಮೊಮ್ಮಗ, ಕಣ್ಣೂರು ಮೊಮ್ಮಗ, ಸೆಲುಡಿ ಮೊಮ್ಮಗ. ಹಾ ಏ ನನಗೂ ಸೆಲುಡಿ ಬಿಡೆ ಇದೆ, ನಾ ಇಲ್ಲ ನಂಗೆ ಇಲ್ಲ. ಅದಕ್ಕೆ ಅಂತ ಒಳ್ಳೆ ಸರ್ವೋತ್ತಮ ಪ್ರಶಸ್ತಿ ಸಿಕ್ಕಾಗ ಒಂದೇ ಫೋನ್ ಬಂದದ್ದು ನನಗೆ, ಹಿಂಗ ಮಜ್ಜಿಗೆಯವರಿಗೆ ಸರ್ವೋತ್ತಮ ಪ್ರಶಸ್ತಿಯನ್ನ ಕೊಟ್ಟಿದ್ದೇವೆ, ಅದಕ್ಕೆ ನಿಮ್ಮ ಕ್ಷೇತ್ರಕ್ಕೆ ಸಿಕ್ಕೈತೆ ಅನ್ನುವಂಥ ಮಾತನ್ನು ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ನನ್ನ ಫೋನ್ ಮೂಲಕ ಹೇಳಿದರು. ಅವಾಗ ನನಗೆ ಸಂತೋಷ ಆಯಿತು. ನಮ್ಮ ಮಜ್ಜಿಗೆಯವರಿಗೆ ಅಭಿನಂದನೆಗಳು ಕೂಡ ಸಲ್ಲಿಸಿದೆ. ಇವತ್ತು ನೀವೆಲ್ಲರೂ ಕೂಡಿ ಸನ್ಮಾನ ಮಾಡಿದ್ದು ಒಂದು ಸಾರ್ಥಕ ಆಯ್ತು ಅನ್ನೋದು ನನ್ನ ಭಾವನೆ. ಅದ್ರ ಜೊತೆಯಲ್ಲಿ ಗಿರೀಶ್ ಮರಡ್ಡಿ ಅವರು, ನಾನು ಮುತ್ತಣ್ಣ, ಇದೊಂದು ದೊಡ್ಡ ಟೀಮು, ವೀರಣ್ಣ ನೀಲ್ಗಿ ಇದ್ರ ಅವತ್ತು, ದೇವಪ್ಪನ ಬಂದಿದ್ದಾನೆ. ಎಲ್ಲರೂ ಕೂಡಿ ಅಪಾಯಿಂಟ್ಮೆಂಟ್ ಆಗಾಕ ಒಂದು ದೊಡ್ಡ ಯುದ್ಧ ರೀ ಇದು. ಮೆರಿಟ್ ಆಗಿದ್ರು ಇವನ್ ಬಿಟ್ಟು ಬೇರೆದವ್ರು ಮಾಡಬೇಕು ಅಂತ ಯುದ್ಧ. ನಾನು ಅವತ್ತಿನ್ನೂ ಎಮ್ ಎಲ್ ಎ ಆಗಿರಲಿಲ್ಲ. ವಿ ಸಿ ವಿರುದ್ಧ ಯುದ್ಧ ಮಾಡಿ ಅವತ್ತ ಡಿ ಎನ್ ಮರಡ್ಡಿ ಅವರು, ಆಮೇಲೆ ಸೀನು ಎಲ್ಲರೂ ಕೂಡ್ಕೊಂಡು ಬಂದ್ರೆ ಅವತ್ತು ಎಲ್ಲ ಟೀಮ್ ಒಕ್ಕಟ್ಟಾಗಿ ನಿಂತಾಗ ಇಡೀ ನಿಮ್ಮ ಊರಣ್ಣವರು ಒಂದು ಏಳೆಂಟು ಹತ್ತು ಜನ ಗ್ರಾಮ ಪಂಚಾಯತಿ ಸದಸ್ಯರೇ ಬಂದಿದ್ರು. ಅವತ್ತು ಫೈಟ್ ಮಾಡಿ ಒಂದು ನೀ ತಗೋಲಿಲ್ಲ ಅಂದ್ರೆ ನೀ ವಿ ಸಿ ಆ ಚೇರ್ದಾಗ ಇರೋದಿಲ್ಲ ಅನ್ನೋಂಥ ಚಾಲೆಂಜ್ ಮಾಡಿದ್ದೆ ಅವತ್ತ. ಇವತ್ತು ಅವನು ನೌಕರಿ ಆದ. ನೌಕರಿ ಆದಾಗ ನಮ್ಮ ಅವ್ವ ಅಂತಿದ್ದ ನನಗೆ, ಆದ್ರೆ ಹೆಬ್ಸೂರು ನಾರಾಯಣಗತಿ ಓದ್ಬೇಕು ನೋಡಿ ನೀನು. ನಾವೆಲ್ಲ ಸ್ವಲ್ಪ ಓದೋದ್ರದಾಗ ಹಿಂದೆ, ಉಳ್ಕಿದ್ರದಾಗ ಶಾಣ್ಯಾರ, ಓದೋದ್ರದಾಗ ಸ್ವಲ್ಪ ಹಿಂದಿದ್ವಿ. ಹೆಬ್ಸೂರು ನಾರಾಯಣನ ಕಾಂಪಿಟೇಷನ್ ಮಾಡಕ್ಕೆ ನಮ್ಗೆ ಸಾಧ್ಯ ಇರಲಿಲ್ಲ. ಅವ್ನು ಸ್ವಲ್ಪ ಅಲ್ಪವಾಗಿ ಓದ್ಯವ, ಅವ್ನು ಹೆಂಗೆ ಕಾಂಪಿಟೇಷನ್ ಮಾಡಕ್ಕೆ ಸಾಧ್ಯ ಇದೆ? ನೀವು ಅಕಸ್ಮಾತ್ ಅಗ್ರಿ ಮುಗಿಸಿದ್ದ, ಇವಂದು ಯೋಗ ಇತ್ತು, ಹಿರಿಯರ ಪುಣ್ಯ ಇತ್ತು. ಇವತ್ತ ಅಧಿಕಾರಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಮುಂದೆ ಈ ವಾಲ್ಮಿ ಹುದ್ದೆ ಐತಲ್ಲ, ಇದು ಸರಳಲ್ಲ. ರಾಜ್ಯ ಮಟ್ಟದ ಒಂದು ಹುದ್ದೆ ಕೊಡಬೇಕು ಅಂದ್ರೆ ಸರಳ ಅಲ್ಲ. ಇದು ಧಾರವಾಡದಲ್ಲಿ ಆಫೀಸು, ಆದ್ರೆ ಇದ್ರ ವ್ಯಾಪ್ತಿ ಇಡೀ ಜಿಲ್ಲೆ, ಇಡೀ ರಾಜ್ಯ. ಇದಕ್ಕೆ ರೈತರಿಗೆ ಟ್ರೈನಿಂಗ್ ಕೊಡ್ತಕ್ಕಂಥ ಇದೊಂದು ಪ್ರಮುಖ ಹುದ್ದೆ ಅಂತ ತಿಳ್ಕೊಂಡು ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಚ್ ಕೆ ಪಾಟೀಲ್ ಸಾಹೇಬರು ನಾವು ಸೇರ್ಕೊಂಡು ಈ ಹುದ್ದೆ ಉತ್ತರ ಕರ್ನಾಟಕ ಕೊಡಬೇಕು, ನಮ್ಮ ಹುಡುಗ ಕೊಡ್ಬೇಕಂತ ಕಂಡೀಷನ್ ಮಾಡಿದ್ವಿ. ಇವತ್ತ ಒಂದು ದೊಡ್ಡ ರಾಜ್ಯ ಮಟ್ಟದ ಹುದ್ದೆ ಸಿಕ್ಕಿದೆ. ಈ ಹುದ್ದೆ ಸಿಕ್ಕಾಗ ನಾವು ಏನ್ ಮಾಡ್ಬೇಕು ಅಂದ್ರೆ ಎಷ್ಟು ಮಂದಿಗೆ ಸಹಾಯ ಮಾಡಕ್ ಸಾಧ್ಯ ಐತೆ ಅಷ್ಟು ಜನರಿಗೆ ಸಹಾಯ ಮಾಡ್ಬೇಕು. ಅಂದಾಗ ಮಾತ್ರ ಸಾರ್ಥಕತೆ ಆಗತ್ತೆ. ನಾನು ಮುಂಜಾನೆ ಎಂಟಕ್ಕೆ ಚಾಲೂ ಮಾಡ್ತೇನೆ, ರಾತ್ರಿ ಹತ್ತಾದ್ರೂ ಮಂದಿ ಬಿಡಂಗೇ ಇಲ್ಲ. ಒಂದು ನಾಲ್ಕು ದಿವ್ಸ ಟಿಪಿ ಹಾಕ್ಲಿಲ್ಲ ನಾನು. ಡಾಕ್ಟ್ರ್ ಹೊರಗೆ ಹೆಚ್ಚು ಅಡ್ಡಾಡ್ಬೇಡ, ಒಂದಿಟ್ಟು ನೆಗಡಿ ಪಗಡ ಹತ್ತಿ ರೆಸ್ಟ್ ಮಾಡೋದು. ಕಡಿಗೂ ರೆಸ್ಟ್ ಆಗಲೇ ಇಲ್ಲ ಸರ್. ಇವತ್ತು ಸಂತೋಷ್ ಲಾಡ್ ಬಂದರು, ಬೆಳಿಗ್ಗೆ ಸ್ಟಾರ್ಟ್ ಆಯ್ತು. ಇಂಥ ವ್ಯವಸ್ಥೆಗೆ ಪೂರಕವಾಗಿ ಕೆಲಸ ಮಾಡಿರಿ. ನಿಮ್ಮ ಶ್ರಮ ನಿಮ್ಗೆ ಫಲ ಸಿಕ್ಕಿದೆ. ನಾನು ಮಜ್ಜಿಗೆಯವರಿಗೆ ಕೇವಲ ಅವ್ರದ್ದಷ್ಟ ಪಾತ್ರ ಐತೆ ಅಂತ ಹೇಳಂಗಿಲ್ಲ, ಅವ್ರ ಮನೆಯವ್ರದ್ದು ಫಿಫ್ಟಿ ಪರ್ಸೆಂಟ್ ಇದೆ. ನಾ ಗಿರೀಶ್ಗೂ ಹೇಳ್ತೇನೆ, ನಿಂದಷ್ಟ ಪಾತ್ರ ಇಲ್ಲ, ನಿಮ್ಮ ಮನೆಯವ್ರದ್ದು ಫಿಫ್ಟಿ ಪರ್ಸೆಂಟ್ ಪಾತ್ರ ಇದೆ. ಅದ್ರ ಕೂಡ ನಿಮ್ಮ ಕುಟುಂಬದ ಆಶೀರ್ವಾದ ನಿಮಗಿದೆ. ಇಡೀ ಎಲ್ಲ ಹಿರಿಯರ ಆಶೀರ್ವಾದ, ಊರನ ಹಿರಿಯರ ಆಶೀರ್ವಾದ. ಯಾಕೆ ಉಮೇಶ, ವ್ಯವಸ್ಥೆಗೆ ನಾವೆಲ್ಲ ಈ ನೋಡ, ಈ ಯಜಮಾನ್ ಇನ್ನೂ ಹಿಂದೆ ಕೂತಾರೆ, ನಾವೆಲ್ಲ ಸಣ್ಣರಿದ್ದಾಗ ಎತ್ತಾಡಿಸ್ತಾರ ಅವರು. ಅವ್ರು ಇರ್ತಕ್ಕಂಥ ಪ್ರೀತಿ ವಿಶ್ವಾಸ ಅದನ್ನು ಉಳಿಸ್ಕೋಬೇಕಾದ್ರೆ ಇಂಥ ಕಾರ್ಯಕ್ರಮಗಳು ನಡಿಬೇಕು. ಇವತ್ತು ಯಾರಿಗೆ ಎಲ್ಲಿ ಪ್ರಶಸ್ತಿ ಸಿಕ್ಕರೆ ಯಾರು ಕೇರ್ ಮಾಡುವಂಥ ಲೆಕ್ಕನ ಇಲ್ಲ. ಆ ಪರಂಪರೆ ಉಳಿದಿದ್ರೆ ಶಲೋಡಿಯಲ್ಲಿ ಮಾತ್ರ. ಅಂತ ವ್ಯವಸ್ಥೆಗೆ ಇವತ್ತು ಭಾಜನರಾಗಿ ಅವ್ರಿಗೇನು ಸನ್ಮಾನ ಮಾಡಿರಿ, ನನಗಂತೂ ಭಾಳ ಸಂತೋಷ ಆಗಿದೆ. ಏ ಒಂದ್ ನಿಮಿಷ, ಏನು ಇಲ್ಲೇನ ಅಲ್ಲೊಂದು ಮೀಟಿಂಗ್ ಮಾಡತ್ರಿ ಪಂಚಾಯತಿ ಹೆಂಗೆ? ಇಡೀ ನೌಕರರ ಸಂಘ ನವಲಗುಂದ ತಾಲೂಕು ವತಿಯಿಂದ ಇವತ್ತು ಸನ್ಮಾನ ಮಾಡ್ತಕ್ಕಂಥ ತೀರ್ಮಾನ ಮಾಡಿ, ಅದ್ರ ಕೂಡ ಇಡೀ ಊರನ್ನವ್ರು ಕೂಡಿ ಸನ್ಮಾನ ಮಾಡ್ತಕ್ಕಂಥ ಇದು ಒಂದೇ ಪರಂಪರೆ. ನಾನು ಎಮ್ ಎಲ್ ಎ ಇದ್ದಾಗೂ ಇಲ್ಲಿ ಸನ್ಮಾನ ಮಾಡಿದ್ರು, ಮೊನ್ನೆ ಗೆದ್ದಾಗೂ ಅದಕ್ಕಿಂತ ಮೊದ್ದಾಗೂ. ಇವತ್ತು ಏನಾರ ಕುಡಿ ನೀರಿನ ಯೋಜನೆ ಸೆಲೂರಿಗೆ ಆಗೈತೆ ಅಂದ್ರೆ ನಾನು ಇರೋಣ ಅದಕ್ಕೆ ಕೈ ಎತ್ತಿ ಹೇಳ್ತೀವಿ ನಾವು. ನಮ್ಮ ಹೆಸರು ಚಂದ್ರ ಬಂದಿಲ್ಲ ಕಾಣ್ತೈತಿ, ಬಂದಿಲ್ಲ. ಅವನ ಮನೆಗೆ ಹೋಗಿ ಫೋನ್ ಹಚ್ಚಿದ್ರೆ ಇರಣ್ಣ ಅರ್ಧ ಗಂಟೆ ಮಾತಾಡವ. ಏ ನನ್ನ ಫೋನ್ ಬಿಲ್ ಹೆಂಗ ಅಂತ ಇವ ಅನ್ನವ. ಕಡೆಗೆ ವಿ ಸಿ ಪಾಟೀಲ್ ಮನ್ಯಾಗ ಹೋಗಿ ಹಚ್ಚೋದು, ಪೈಲ್ವಾನ ಮನ್ಯಾಗ ಹೋಗೋದು, ಒಟ್ಟು ಹಿಂಗ. ಅದು ವ್ಯವಸ್ಥೆ ಹೆಂಗಿತ್ತಂದ್ರೆ ಒಂಥರ ತಾಯಿ ಹೃದಯ ಇದ್ದಂಗೆ. ಗಂಗಾಧರ ಮಠದ ಜೆಡ್ ಪಿ ಮೆಂಬರ್ ಮಾಡ್ಬೇಕಾದಾಗ ನಾವು ಎಷ್ಟು ಹೋರಾಟ ಮಾಡಿದ್ವಿ, ನಾಗಠಾಣವ್ರ ಮನೆಯವ್ರನ್ನ ಮೆಂಬರ್ ಮಾಡ್ಬೇಕಾದ್ರೆ ಎಷ್ಟು ಹೋರಾಟ ಮಾಡಿದ್ವಿ, ಬಿ ವಿ ಗಂಗಾಧರ್ ಅವ್ರನ್ನ ಎಮ್ ಎಲ್ ಎ ಮಾಡ್ಬೇಕಂತ ಎಷ್ಟು ಫೈಟ್ ಮಾಡಿದ್ವಿ. ಇವ್ರು ಯಾವನು ಇತಿಹಾಸ ನಾವು ಮುಚ್ಚಿಡಂಗಿಲ್ಲ. ಇವತ್ತು ನನಗೆ ಹುದ್ದೆ ಭಾಳ ದೊಡ್ಡ ತಿಳ್ಕೊಂಡಿಲ್ಲ. ಇವತ್ತು ಸಂತೋಷ್ ಲಾಡ್ ಅವರು ಒಂದು ಮಾತನ್ನು ಹೇಳಿದ್ರು ಅಣ್ಣಿಗೇರಿಯಲ್ಲಿ.
ಇಡೀ ರಾಜ್ಯದಲ್ಲಿ ಇಷ್ಟು ಏನಾರ ದುಡ್ಡು ತೊಗೊಂಬಂದು ಡೆವಲಪ್ ಮಾಡಿದ್ರೆ ಅದು ಕೋನರೆಡ್ಡಿಯಿಂದ ಆಗೈತೆ ಹೊರತು ನಾವು ಯಾರೋಗ್ಯವೂ ಆಗಿಲ್ಲ ಅಂತ ಹೇಳಿದ. ನಾನು ಭಾಳ ಸಂತೋಷ ಅನಿಸ್ತು. ನಿನ್ನ ಕ್ಷೇತ್ರಕ್ಕೆ ಎಷ್ಟು ತಂದಿ ಅಂದ, ನಿನ್ನ ಅರ್ಧನೂ ಆಗಿಲ್ಲ ಅಂದು ಅಂದ. ಒಬ್ಬ ಸಚಿವರಾಗಿ ನನ್ನ ಬಗ್ಗೆ ಪ್ರಶಂಸೆ ಮಾಡಿದ್ರು. ಅದ್ರ ಅರ್ಥ ನಾನು ಅಷ್ಟಕ್ಕಂತ ಹೇಳಂಗಿಲ್ಲ. ಇವತ್ತು ಚಕಡಿ ರಸ್ತೆ ಶೆಲುಡಿಯಲ್ಲಿ ಯಾವ ದಾರಿಗೆ ಹೋಗ್ತೀರಿ ಎಲ್ಲ ದಾರಿ ಮಾಡ್ಕೊರಿ ಅಂತ ಹೇಳಿದೆ. ಕುಲಕರ್ಣಿ ಅವ್ರು ಬಂದಿಲ್ಲ, ಮೆಂಬರ್ ಇಲ್ಲ ಹ್ಞೂ ಇಲ್ಲೇ ಅಂದದ. ಅವ್ರು ನಮ್ಮ ವಿರುದ್ಧ ನೀನನ್ನಿಲ್ಲ ಮಾಡ್ಸ ಸರಳ ಗೊತ್ತಾಗತ್ತೆ ಅಂತ ಹೇಳಿದ್ವಿ. ಸೆಕೆಂಡ್ಗೆ ಆಚಾಡ್ತಿದ್ದೆ ಒಂದು ದಿವ್ಸ ನಾನು ಕೂತಾಗ. ನಮ್ಮ ತೋಟ ಸೆಕೆಂಡ್ ಏ ರಸ್ತೆ ಮಸ್ತ್ ಇಡೋದ ಅಂತ ಫೋನ್ ಮಾಡವ. ಒಬ್ರಿಗಿಂತ ಒಬ್ಬರು ಇಂಥ ಗಡದೇರನ್ನ ನನಗೆ ಶಟ್ಕೊಂಡಂಗೆ ಮಾಡವ, ತನ್ನ ಹೊಲಕ್ಕರ ರಸ್ತೆ ಮಾಡಿಸ್ಕೊಳವ. ಲಕ್ಷ್ಮೀದ ಹೆಸರು ಲಕ್ಷ್ಮೀ ಗುಡಿದು, ಇವನ ಹೊಲಕ್ಕೆ ದಾರಿ, ಅವನ ಹೊಲಕ್ಕೆ ಹೋಗಿ ನಿಂತು ಬಿಡೋದು ಮುತ್ತ. ಹೌದಾ? ನಾ ಹೇಳಿ ಸರಿ ಐತೆ ಇಲ್ಲ? ಬರೀ ಹಂಗನಾಗತ್ತಿರಲಿ ನೀವು. ಆ ಶೆಲುಡಿಯೊಳಗೆ ತಾಯಿ ಹೃದಯ ಇದೆ. ಅದಕ್ಕೆ ನಾ ಹೇಳ್ತಿರ್ತೇನೆ, ಏನಾರೇ ಯಾಕಂದ್ರೆ ಹೋದಕ್ಕ ಶೆಲುಡಿ ಅಂತ ಊರಿಲ್ಲ ಅಂತ. ಅಂಥ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡಿ ಬದುಕಿದ್ದೇವೆ. ಒಳ್ಳೆ ರೀತಿಯಿಂದ ಸನ್ಮಾನ ಮಾಡಿರಿ. ಒಂದು ತಾಯಿ ಹೃದಯದಿಂದ ತಾವೇನು ಸನ್ಮಾನ ಮಾಡಿರಿ ಏನು ಬೇಡ. ಅದಕ್ಕೆ ತಮ್ಗೆ ಅಭಿನಂದನೆ ಸಲ್ಲಿಸಿ ನಾನು ಬೇರೆ ಮೀಟಿಂಗ್ದಲ್ಲಿ ಭಾಗವಹಿಸ್ಬೇಕಾಗಿರೋದ್ರಿಂದ ಅವರಿಬ್ಬರು ಅತಿಥಿಗಳು ಮಾತನಾಡಲಿ. ಯಾಕಂದ್ರೆ ಅವ್ರು ಸನ್ಮಾನ ಮಾಡಿ ನೀವೆಲ್ಲರೂ ಕರೆದು ಆ ಸನ್ಮಾನಕ್ಕೆ ಅವ್ರ ಉತ್ತರ ಮಾತಾಡಲೇಬೇಕಾಗತ್ತೆ. ಅದನ್ನು ತಾವು ಇದನ್ನು ಮಾಡ್ಬೇಕು ಅನ್ನುವಂಥ ಮಾತನ್ನು ಹೇಳಿ ನಾನು ನೂತನ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಒಬ್ಬ ಶಾಸಕನಾಗಿ ನಾ ಬಂದ ನಂತರ ವಿಸಿಟ್ ಮಾಡಿ ಅವ್ರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ. ನಾ ಪಂಚಾಯತಿಗೆ ಹೋಗಿ ಮಾಡ್ಬೇಕಂತಿತ್ತು. ಇವತ್ತು ಯೋಗ ಯೋಗ ನಿಂದು ವೀರಭದ್ರೇಶ್ವರ ಗುಡಿ ಎದುರಿಗೆ ನಿನ್ನ ನಾ ಸನ್ಮಾನ ಮಾಡುವಂಥ ಕಾರ್ಯ ಬಂದದ. ನಿನಗೂ ಕೂಡ ಒಳ್ಳೇದಾಗಲಿ ಅನ್ನುವಂಥ ಮಾತನ್ನು ಹೇಳಿ ತಮಗೂ ಮತ್ತು ತನ್ನ ಮಗನಿಗೂ ನಿಮ್ಮ ಮನೆಯವರಿಗೂ ಒಳ್ಳೇದಾಗಲಿ ಅಂತ ತಿಳ್ಕೊಂಡು ಹೇಳಿ ಶುಭ ಕೋರಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.